ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದಂಥ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ದಲಿತ ಸಂಘಟನೆಗಳ ವತಿಯಿಂದ ನಾವು ಬೆಂಬಲ ಘೋಷಣೆ ಮಾಡಿದ್ವಿ. ಏನಿವತ್ತು ಕೋಲಾರ ಜಿಲ್ಲೆಯಲ್ಲಿ ಜನ ಬಹಳ ಬುದ್ಧಿವಂತರು. ಈಗಿನ ಕಾಲಕ್ಕೆ ಈ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಬಹಳ ಪ್ರಜ್ಞಾವಂತರು ಒಳ್ಳೆ ಡಿಸಿಷನ್ ತಗೊಂಡವರು. ಕಾರಣ ಏನಪ್ಪ ಅಂದರೆ, ನಮ್ಮ ಕೋಲಾರ ಜಿಲ್ಲೆಯ ಹಿರಿಯ ಮುತ್ಸದ್ದಿ ಏನು ಮುನ್ಸ್ವಾಮಿ, IAS officer ಆದಂಥ ಮುನ್ಸ್ವಾಮಿ ಅವರ ಮಗ ಇವತ್ತು ಕೋಲಾರ ಜಿಲ್ಲೆಗೆ MP ಆಗಿ ನಿಂತಿದ್ದು ನಮ್ಗೆ ಬಹಳ ಸಂತೋಷ ಆಗಿತ್ತು. ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ದುಡಿದಂಥವರು ಯಾರೂ ಇಲ್ಲ. ಇವತ್ತು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ 27 ವರ್ಷ ಕೆ ಮುನಿಯಪ್ಪ ಆಳ್ವಿಕೆ ಮಾಡಿದರು. 5 ವರ್ಷ ನಮ್ಮ ಮುನ್ಸ್ವಾಮಿ ಅವರು ಮೊನ್ನೆ ಆಳ್ವಿಕೆ ಮಾಡಿದರು. ಇವು ಎಲ್ಲ ನೋಡಿದಾಗ ಎಲ್ಲೂ ಬದಲಾವಣೆ ಅನ್ನೋದು ಕಾಣಲಿಲ್ಲ. ಯಾಕಪ್ಪ ಅಂದರೆ, ನಮ್ಮ ಹಿರಿಯರು ಮಾಜಿ ಶಾಸಕರು ಒಂದು ಮಾತು ಹೇಳಿದ್ರು, ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಕ್ಯಾಟಗಿರಿನ ಚೇಂಜ್ ಮಾಡಬೇಕಾಗ್ತದೆ ಅಂತ ಒಂದು ಮಾತು ಪ್ರಸ್ತಾಪ ಮಾಡಿದ ಚುನಾವಣೆಯಲ್ಲಿ ನಮಗೆಲ್ಲ ಗೊತ್ತಿತ್ತು. ಕಾರಣ ಏನಪ್ಪ ಅಂದರೆ, ಅಭಿವೃದ್ಧಿ ಹೊಂದಿದಾಗ, ಜಿಲ್ಲೆ ಅಭಿವೃದ್ಧಿ ಹೊಂದಿದಾಗ ಇದು ಬೇರೆ ಜಿಲ್ಲೆಗೆ ಕೊಟ್ಟು ಅವಕಾಶ ಕೊಡಬೇಕು ಅಂತ ಇತ್ತು. ಇಲ್ಲಿ ಜಿಲ್ಲೆ ಅಭಿವೃದ್ಧಿ ಕಾಣಲಿಲ್ಲ, ಹೆಂಗೆ ಬದಲಾವಣೆ ಸಾಧ್ಯ ಅಂತೇಳಿ ನಾವು DSS ಮುಖಂಡರುಗಳು ಏನು ಘೋಷಣೆ ಮಾಡಿದ್ವಿ JDS ಪರವಾಗಿ. ಇವರಿಗೆಲ್ಲ ಕೂಡ ಏನೋ ಸಂಕೋಚ, ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಆಯ್ಕೆ ಮಾಡಬೇಕು ಅಂತ ಗೊಂದಲ ಇದ್ದಾಗ ಒಬ್ಬ ಯುವಕ, ಎರಡು ಬಾರಿ ವಿಧಾನಸಭೆಯಲ್ಲಿ ಸೋತಂತ ಮನುಷ್ಯ ಪಾಪ ಮಲ್ಲೇಶ್ ಬಾಬು ಸೂಕ್ತ ಕ್ಯಾಂಡಿಡೇಟ್, ಅವ್ರಿಗೆ ಏನೇ ಮಾಡಿ ಗೆಲ್ಲಿಸ್ಕೋಬೇಕು ಅಂತ ನಾವು ಎಲ್ಲ ಕೂಡ ಸಭೆ ಸೇರಿ ತೀರ್ಮಾನ ಮಾಡಿದ್ವಿ. ಈ ಕೋಲಾರ ಜಿಲ್ಲೆಯ ಜನತೆ ಇವತ್ತು ಆಶೀರ್ವಾದ ಮಾಡಲ್ಲ. ಏನಿವತ್ತು ಕೋಲಾರ ಜಿಲ್ಲೆಯ ಹಿಂದುಳಿದ ವರ್ಗ, ದಲಿತರು ಅತಿ ಹೆಚ್ಚಾಗಿರುವಂಥ ಜಿಲ್ಲೆಯಲ್ಲಿ ಇವತ್ತು ಚುಕ್ಕಾಣಿ ಹಿಡಿಬೇಕಾದ್ರೆ ಬಹಳ ಧೈರ್ಯ ಬೇಕು. ಆ ಧೈರ್ಯ ಮಲ್ಲೇಶ್ ಬಾಬುದಲ್ಲಿ ಇದೆ ಅಂತ ನಮ್ಮೆಲ್ಲರ ಭಾವನೆ.
ಏನು ಈ ದೊಂಬರಾಟ ನೋಡಿದ್ರಲ್ಲ ಎಲ್ಲ, ಈ ದೊಂಬರಾಟ, ಯಾಕಂದ್ರೆ ಹಿರಿಯರು ಹೇಳ್ತಾ ಇದ್ರು ದೊಂಬರಾಟ ದೊಂಬರಾಟ ಅಂತ. ಅದನ್ನು ನೋಡಿದ್ದು ಯಾವಾಗಪ್ಪ ಅಂದ್ರೆ ಮೊನ್ನೆ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಡೋ ವಿಷಯದಲ್ಲಿ ಈ ಶಾಸಕರು ಏನು ನಾಟಕ ಮಾಡಿದ್ರು, ಅಲ್ಲಿ ಗೊತ್ತಾಯ್ತು ನಮಗೆ ಈ ದೊಂಬರಾಟ ಅಂದ್ರೆ ಇದೇನ ದೊಂಬರಾಟ ಅಂತ. ಕಾರಣ ಏನಪ್ಪಾ ಅಂದ್ರೆ, ಬಲಗೈ ಜನಾಂಗಕ್ಕೆ ಕೊಡದೇ ಇದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಪುಣ್ಯಾತ್ಮರು ಇವತ್ತು ಯಾರೋ ಒಬ್ಬರಿಗೆ ರಾಜೀನಾಮೆ ಕೊಡ್ಲಿಲ್ವಲ್ಲ ನೀವು. ಆಯ್ತು ಅಂತ ಯಾರೋ ಒಬ್ಬನ್ನ ಬೆಂಗಳೂರಿಂದ ಕರ್ಕೊಂಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡಿ ನಿಲ್ಲಿಸಿದ್ರಲ್ಲ, ಈಗ ನೀವು ಬೆಂಗಳೂರಿಗೆ ಹೋಗೋದೇ ಇಲ್ಲ, ನಾವು ಗೆಲ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ ಪಣ ತೊಟ್ರಲ್ಲ ನೀವು ಪುಣ್ಯಾತ್ಮರು. ಇವತ್ತು ರಾಜೀನಾಮೆ ಕೊಡ್ಬೇಕಾಗಿತ್ತಲ್ಲ. ಓ, ಇನ್ನು ಟೈಮ್ ಇದೆಯೇನೋ 2-3 ದಿನ. 9ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಲ್ಲ ನರೇಂದ್ರ ಮೋದಿ ಅವರು, ಅದು ನೋಡ್ಕೊಂಡು ಏನಾದ್ರು ರಾಜೀನಾಮೆ ಕೊಡ್ತಾರೆ ನೋಡ್ಬೇಕು. ಒಬ್ಬರು ಜಾತಿ ಕದ್ದ ಕಳ್ಳ, ತಮಗೆಲ್ಲ ಗೊತ್ತಿರಬೇಕು. ಹಿಂದೆ ಕೂಡ ನಾವು ಜಾತಿ ಕದ್ದ ಕಳ್ಳನ ಮೇಲೆ ಕೋಪ ಬಂದಿತ್ತು ಇವರಿಗೆ. ಹೈಕೋರ್ಟು ವಜಾ ಆಯ್ತು, ಸುಪ್ರೀಂ ಕೋರ್ಟ್ ವಜಾ ಆಯ್ತು, ಇವ್ರು ಕಳ್ಳ ಅಲ್ವಾ? ನಮ್ಮ ಜನಾಂಗಕ್ಕೆ ಮಾಡೋ ದ್ರೋಹ ಅಲ್ವಾ? ಅವರೊಬ್ರು MLC Anil Kumar ಅವರೇ, ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತೋದೇ ಅವ್ರ ಕೆಲಸ. ಪಾಪ ನಮ್ಮ ಹಿರಿಯರಾದಂಥ CM ಮುನಿಯಪ್ಪನವರು ಅವ್ರನ್ನ ಕರ್ಕೊಂಡ್ಬಂದು ಪಾಪ ದಾರಿಯಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ರು. ಹೋಗ್ಲಿ, ಆ ಮನುಷ್ಯನಿಗೆ ಕೃತಜ್ಞತೆ ಬೇಡನ್ರಿ? ಆ ಕೃತಜ್ಞತೆ ಬೇಡವಾ? ಆ ಮನುಷ್ಯನಿಗೆ ಅನ್ಯಾಯ ಮಾಡಿದೀವಲ್ಲ ನಾವು, ಬೀದಿಯಲ್ಲಿ ಹಾಕಿದ್ರಲ್ಲ ನಾವು, ಅದಕ್ಕೆ ಏನನ್ನ ಸ್ಥಾನಮಾನ ಕೊಡಿಸ್ಬೇಕಂತ ಬೇಡವಾ? ಸೋತಂತ ರಮೇಶ್ ಕುಮಾರ್ಗೆ MLC ಕೇಳಕ್ ಹೊರಟ್ರಲ್ಲ ನೀವು, ಇದೇನಾ ನಿಮ್ಮ ಶಿಸ್ತು? ಇದೇನಾ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ? ನಾಚಿಕೆ ಆಗಲ್ಲ ನಿಮಗೆ? ಮುಳುಬಾಗಿಲಲ್ಲಿ ಜಾತಿ ಕದ್ದು ಆರಾಟ ಮಾಡ್ತೀರಿ, ಇಲ್ಲಿ ಅದೇ ಜಾತಿಗಳು ಓಲೈಸ್ಕೊಳ್ಳಕ CM ಮುನಿಯಪ್ಪನನ್ನ ಅಸ್ತ್ರ ಮಾಡ್ಕೊಂತೀರಿ. ಇವತ್ತು ರಮೇಶ್ ಕುಮಾರ್ MLC ಮಾಡ್ಬೇಕಂತ ಹೊರಡ್ತೀರಿ. ಅನಿಲ್ ಕುಮಾರ್ ಅವ್ರಿಗೆ ಘನತೆ ಮಾನವ ಗೌರವ ಏನಾದ್ರು ಇದ್ರೆ ಇವತ್ತು ರಾಜೀನಾಮೆ ಕೊಡ್ರಿ. ರಮೇಶ್ ಕುಮಾರ್ ಅವರು ಸೋಲ್ಬೇಕಾದ ಕಾರಣ ನೀನಲ್ವೇನಪ್ಪ? ನಿಮ್ಮ ಕುಟುಂಬ ಅಲ್ವೇನಪ್ಪ? ಯಾಕೆ ಅವತ್ತು ಗೆಲ್ಲಿಸ್ಲಿಲ್ಲ ಹಾಗಾದ್ರೆ ರಮೇಶ್ ಕುಮಾರ್ ಅವ್ರನ್ನ? ರಮೇಶ್ ಕುಮಾರ್ ತಲೆ ಮೇಲೆ ಇಟ್ಕೊಂತೀರಲ್ಲ, ಈ ಕಡೆ ರಮೇಶ್ ಕುಮಾರ್ ಅಂತ ಇಟ್ಕೊಂತೀರಿ, ಈ ಕಡೆ CM Muniyappa ಅಂತ ಇಟ್ಕೊಂತೀರಿ, ಈ ಕಡೆ ಕಾಂಗ್ರೆಸ್ ಅಂತ ಇಟ್ಕೊಂತೀರಿ, JDS ಅವ್ರನ್ನ ಸಪೋರ್ಟ್ ಮಾಡ್ತೀರಿ. ನಾಚಿಕೆ ಆಗ್ಬೇಕಲ್ಲ. ನಾನು ಹೇಳ್ತಾ ಇರೋದು, ಮಲ್ಲೇಶ್ ಬಾಬು ಎಷ್ಟು ಪ್ರಭುತ್ವತೆ ಹೊಂದಿದ್ದಾರೆ ಅಂದ್ರೆ, ಅವರಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ನಿಂತಿದ್ರೆ ಗಾಳಿಯಲ್ಲಿ ಸೋತೋಗ್ಬಿಡ್ತಾರೆ, 35,000 ಸೋತ್ ಬಿಟ್ಟವ್ರೆ, 29ರಲ್ಲಿ ಸೋತ್ ಬಿಟ್ಟವ್ರೆ ಅಂತ ಉಡಾಫೆ ಉತ್ತರ ಕೊಡ್ತೀರಲ್ಲ ಶಾಸಕರೇ, ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮಗೆ ಕೂಡ ಬುದ್ಧಿ ಕಲಿಸೋ ಕಾಲ ದೂರ ಇಲ್ಲ.
ಎಲ್ಲೂ ದೂರ ಉಳಿದಿಲ್ಲ. ಇವತ್ತು ಏನು ಸಮೀಕ್ಷೆ ಸರ್ಕಾರ, ಏನು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಏನು ಬಾಂಧವ್ಯ ಉಟ್ಕೊಂಡಿತ್ತು, ಸ್ನೇಹ ಸಂಬಂಧ ಉಟ್ಕೊಂಡಿತ್ತು, ಇವತ್ತು ದನ ತಕ್ಕ ಪಾಠ ಕಲಿಸವ್ರೆ ನಿಮಗೆ, ತಕ್ಕ ಪಾಠ ಕಲಿಸವ್ರೆ. ಹಿಂಬಾಗಿಲಿನಿಂದ ಬಾಗಿಲಲ್ಲಿ ಇಟ್ಕೊಂಡ್ಬಂದು ನೀವು ಅಧಿಕಾರ ಸ್ವೀಕರಣೆ ಮಾಡ್ತಾ ಇದ್ದೀರಲ್ಲ ಅನಿಲ್ ಕುಮಾರ್ ಅವರೇ, ಎಷ್ಟು ಮನೆ ಹಾಳು ಮಾಡ್ತೀರಿ ಇನ್ನ ನೀವು? ಎಷ್ಟು ಜನ? ಅಲ್ಲ, ಎಲ್ಲರನ್ನೂ ತುಳಿದಿದ್ದಾಯ್ತು. ಈಗ ಬಲಗೈ ಸಮುದಾಯವನ್ನ ತುಳಿಬೇಕಂತ ನಿಮ್ಮ ಒಳ ಪಿತೂರಿ. ಯಾಕಪ್ಪ ಅಂದ್ರೆ ಜಾತಿ ಕಲ್ಲ ಗದ್ದ ಪ್ರಕರಣದಲ್ಲಿ ಬಲಗೈ ಜನಾಂಗದವರು ನಿಮಗೆ ವಿರೋಧ ಇತ್ತು ಅಂತ ಹೇಳ್ಬಿಟ್ಟು ಮಸಲತ್ತು ಮಾಡಿಕೊಂಡು ಇವತ್ತು ನೀವು ಒಳಗೊಳಗೆ ಒಳಗೊಳಗೆ ಒಳಗೆ ಚೂರಿ ಹಾಕೋ ಕೆಲಸ ನೀವು ಮಾಡ್ತಾ ಇದ್ದೀರಿ. ಅಲ್ಲಿ ನೋಡಿದ್ರೆ ಬೋಯಿಲಿಗೆ ಒಲಿಯರಿಗೆ ಆಗೋದೇ ಇಲ್ಲ ತಂದಿಟ್ಬಿಡ್ರಿ. ಬೋಯಿಲ್ಗೂ ಒಲಿಯರಿಗೂ ಆಗಲ್ಲ ಅಂತ ಹೇಳಿದಿದ್ರೆ, ರೈಟ್ ಕಮ್ಯುನಿಟಿ ಅಂತ ನಾವು ಭೇದ ಭಾವ ಮಾಡಿದಿದ್ರೆ ಇವತ್ತು ಮಲ್ಲೇಶ್ ಬಾಬು ಹೆಂಗ್ ಗೆಲ್ತಾ ಇದ್ರು? ಹೆಂಗ್ ಗೆಲ್ತಾ ಇದ್ರು? ಎಷ್ಟು ಲೀಡ್ ಇವತ್ತು? ನಾವು ಅವರು ಕೂಡ ಒಂದು ತಟ್ಟೆ ತಿನ್ನಂತವ್ರು ನಾವು. ನಾವೆಲ್ಲೂ ಭೇದ ಭಾವ ಮಾಡಿದಂಥವ್ರಲ್ಲ. ಇವತ್ತು ಕೇಂದ್ರ ಸರ್ಕಾರ ರಚನೆ ಆಗ್ತದೆ 9ನೇ ತಾರೀಕು. ಮಾನ್ಯ ಕುಮಾರಸ್ವಾಮಿ ಅವರ ಆಶೀರ್ವಾದ, ದೇವೇಗೌಡರ ಆಶೀರ್ವಾದ, ಇವತ್ತು ಮಲ್ಲೇಶ್ ಬಾಬು ಅವರು ಇಲ್ಲಿ MP ಆಗವ್ರೆ. ಅವ್ರಿಗೆ ತುಂಬಾ ಅಭಿನಂದನೆಗಳು ಇವತ್ತು, ತುಂಬಾ ಅಭಿನಂದನೆಗಳು. ಎಲ್ಲಿ ಕೂಡ ಮ್ಯಾಚ್ ಫಿಕ್ಸಿಂಗ್ ಮಾಡ್ಬಿಡ್ತಾರೆ, ಮ್ಯಾಚ್ ಫಿಕ್ಸಿಂಗ್ ಮಾಡ್ಬಿಡ್ತಾರೆ ಇವರೆಲ್ಲ ಹೇಳ್ತಾ ಇದ್ರಲ್ಲ, ಕುಮಾರಸ್ವಾಮಿ ದಿಟ್ಟ ಉತ್ತರ ಕೊಟ್ಟವ್ರು ಇವತ್ತು. ಜೆಡಿಎಸ್ ಬುನಾದಿಯನ್ನ ಎತ್ತಿ ಹಿಡಿದಾರೆ ಇವತ್ತು. ಏನು ಜಾತ್ಯತೀತ ಪಕ್ಷವನ್ನ ಇವತ್ತು ಮೆಲುವಂತ ಕೆಲಸ ಮಾಡಿದ್ದಾರೆ ಅಂದ್ರೆ ಅದು ಕುಮಾರಸ್ವಾಮಿ ದಿಟ್ಟ ನಿರ್ಧಾರ. ನಮ್ಮ ವರ್ತೂರು ಪ್ರಕಾಶ್ ಅವರು, ನಮ್ಮ ಇವರು ಯಾರು CM Srinath ಅವರು, ಮಂಜುನಾಥ್ ಗೌಡರು, ಆ ಕಡೆ ಕೃಷ್ಣಾರೆಡ್ಡಿ ಅವರು, ಆ ಕಡೆ ರಾಜಣ್ಣ ಅವರು, ಈ ಕಡೆ ಸಮೃದ್ಧಿ ಮಂಜಣ್ಣ ಅವರು, ಮತ್ತೆ ಇಲ್ಲಿ KGF ಅಲ್ಲಿ ಜೆಡಿಎಸ್ ಮುಖಂಡರುಗಳು, ಇವರೆಲ್ಲ ಕೂಡ ಶ್ರಮ ಪಟ್ಟು ಇವತ್ತು ಮಲ್ಲೇಶ್ ಬಾಬು ಅವರು ಅದ್ಭುತವಾಗಿ ಇವತ್ತು ಗೆಲ್ಲಿಸಿ ಇವತ್ತು ಪಾರ್ಲಿಮೆಂಟ್ ಹೋಗೋ ಕೆಲಸ ಮಾಡ್ಯವ್ರೆ. ಇವತ್ತು ಅವರಿಗೆ ಏನಾದ್ರು ಸರ್ಕಾರ ಬಂದಾಗ ಕುಮಾರಸ್ವಾಮಿ ಅವರನ್ನು ಮನವಿ ಮಾಡ್ಕೊಳ್ತೀನಿ, ಕೋಲಾರ ಜಿಲ್ಲೆ ಅಭಿವೃದ್ಧಿ ಹೊಂದಬೇಕು, ಕೋಲಾರ ಜಿಲ್ಲೆ ಭದ್ರ ಬುನಾದಿ ಆಗಬೇಕು, ಜೆಡಿಎಸ್ ಪಕ್ಷ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಮಲ್ಲೇಶ್ ಬಾಬು ಅವರನ್ನ ಮಂತ್ರಿ ಮಾಡುವುದರ ಮುಖಾಂತರವಾಗಿ ಇವತ್ತು ಕೋಲಾರ ಜಿಲ್ಲೆ ಕೊಡುಗೆ ಕೊಡಬೇಕಂತೇಳಿ ನಾನು ಎಲ್ಲಾ ಮುಖಂಡರಲ್ಲಿ ಕೂಡ ಒತ್ತಾಯಪೂರ್ವಕವಾಗಿ ಮನವರಿಕೆ ಮಾಡಿಕೊಳ್ತೀನಿ. ಎಲ್ಲರೂ ಕೂಡ ನೀವು ಡೆಲ್ಲಿಗೆ ಹೋಗ್ತಿರೋ, ಕೇಂದ್ರ ಕಚೇರಿ, ಎಲ್ಲ ರೈತಾಪಿ ವರ್ಗ, ಏನು SC STಗಳು ಎಲ್ಲರೂ ಕೂಡ ಜಾತಿ ಭೇದ ಅನ್ನದೇ ಇವತ್ತು ಮಲ್ಲೇಶ್ ಬಾಬು ಅವರನ್ನ ಯಾರ್ಯಾರು ಕೈ ಹಿಡಿದಿದ್ದೀರಿ ಅವ್ರು ಎಲ್ಲರೂ ಕೂಡ ನಮ್ಮ ಮುಖಾಂತರ, ನಮ್ಮ ಅಭ್ಯರ್ಥಿ ಮುಖಾಂತರ ನಿಮ್ಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ. ಕೋಲಾರ ಜಿಲ್ಲೆ ಅಭಿವೃದ್ಧಿ ಕಡೆ ತಗೊಂಡೋಗ್ಬೇಕಂತ ಮಲ್ಲೇಶ್ ಬಾಬು ಅವರು ಕಿವಿ ಮಾತು ಹೇಳ್ತೀನಿ.
ನೀವು ಕೂಡ ಅಷ್ಟೇನೆ, ಭೇದ ಭಾವ ಮಾಡದೆ, ಆ ಮುಖಂಡರು ಬರಬೇಕು, ಈ ಮುಖಂಡರು ಬರಬೇಕು ಅಂತ ಹೇಳದೆ, ಇವತ್ತು ಜನಸಾಮಾನ್ಯವರನ್ನ ಅಪ್ಕೊಳ್ಳೋದ್ರ ಮುಖಾಂತರವಾಗಿ ಚುಕ್ಕಾಣಿ ಹಿಡಿದು ಇವತ್ತು ಜನಸಾಮಾನ್ಯರಿಗೆ ಒಳ್ಳೆ ಸೇವೆ ಮಾಡಬೇಕಂತೇಳಿ ನಾನು ಈ ಮುಖಾಂತರ, ಈ ಪತ್ರಿಕಾ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡಿಕೊಳ್ತೇನೆ.